ಸೂಪರ್ ಆಗಿದೆ ಪ್ರಣಮ ಪಿಕ್ಚರ್ ಮಾತ್ರ ಸಖತ್ತಾಗಿದೆ, ಚೆನ್ನಾಗಿದೆ. ಎಲ್ಲ ಕುಟುಂಬ ಕುಟುಂಬ ಸಮೇತ ನೋಡ್ಬೋದು, ಚೆನ್ನಾಗಿದೆ ಫಿಲಿಂ ಮಾತ್ರ. ಕಥೆನೂ ಚೆನ್ನಾಗಿದೆ. ಆದ್ರೆ ಏನಪ್ಪ ಅಂದ್ರೆ ಹೀರೋಯಿನ್ಗೆ ಲಿಪ್ಸ್ಟಿಕ್ ಮಾತ್ರ ಸ್ವಲ್ಪ ಜಾಸ್ತಿ ಆಯ್ತು, ಅದೊಂದೇ, ಬೇರೆ ಏನಿಲ್ಲ. ಎಲ್ಲ ಸೂಪರ್. ಹೀರೋಯಿನ್ ಮಾತ್ರ ತಮಿಳ್ ಆಕ್ಟ್ರೆಸ್ ಶಾಲಿನಿ ಇದೀರಲ್ಲ, ಅವ್ರ ತರನೇ ಇದ್ದಾರೆ ಸೇಮ್. ಶಾಲಿನಿ ಹೀರೋಯಿನ್ ಶಾಲಿನಿ ಇದೆಯಲ್ಲ, ಅವ್ರ ತರನೇ ಇದ್ದಾರೆ. ತುಂಬಾ ಇಷ್ಟ ಆಯ್ತು. ಹೀರೋಯಿನ್ ಆಕ್ಟಿಂಗ್ ತುಂಬಾ ತುಂಬಾ.
ಚೆನ್ನಾಗಿದೆ, ಸಕ್ಕದಾಗಿದೆ, ಚೆನ್ನಾಗಿದೆ, ಸಕ್ಕದಾಗಿದೆ. ಆಕ್ಟಿಂಗ್ ಚೆನ್ನಾಗಿ ಮಾಡವ್ರೆ. ಹೀರೋ ಕ್ಯಾರೆಕ್ಟರ್, ಲವ್ ಸೀನ್
ಒಳ್ಳೆ ಮೂವಿ, ಸಾಂಗ್ಸ್ ಎಲ್ಲ ಚೆನ್ನಾಗಿದೆ, ವ್ಯೂ ಎಲ್ಲ ಚೆನ್ನಾಗಿ ಬಂದಿದೆ.
ಹಾರರ್ ಮೂವಿ, ಹಾರರ್ ತರ ಫೀಲ್ ಆಗುತ್ತೆ. ಎಲ್ಲ ಫುಲ್ ಕ್ಲಿಯರ್ ಆಗಿದೆ. ಸಸ್ಪೆನ್ಸ್ ಜಾಸ್ತಿ ಇದೆ.
ಹಿಂಗೆ ಬೆಳೆಸಿ ಸಪೋರ್ಟ್ ಮಾಡಿ, ಇನ್ನು ಸಪೋರ್ಟ್ ಮಾಡಿದ್ರೆ ಇನ್ನು ಬೇರೆ ಬೇರೆ ಮೂವೀಸ್ ಬರುತ್ತೆ. ಎಲ್ಲ ಚೆನ್ನಾಗಿ ಬಂದಿದೆ.
ಎಲ್ಲರೂ ಫ್ಯಾಮಿಲಿ ಜೊತೆ ನೋಡ್ಬೋದು. Thank you.
ನಮಸ್ಕಾರ, ಫಿಲಿಂ ಚೆನ್ನಾಗಿದೆ, ಒಂದ್ಸಲ ನೋಡ್ಬೋದ್ರಿ. ಚೆನ್ನಾಗಿದೆ.
ಮೂವಿ ಚೆನ್ನಾಗಿತ್ತು, ಡೈರೆಕ್ಟ್ ಗೊತ್ತು, ಇದು ಹಾಡುಗಳು ಚೆನ್ನಾಗಿ ಬಂದಿದೆ, ತುಂಬಾ ಚೆನ್ನಾಗಿದೆ.
ಅಮ್ಮ, ಹೆಂಗನ್ಸ್ತು ಸಿನಿಮಾ?
ಸೂಪರ್.
ಏನೇನ್ ಇಷ್ಟ ಆಯ್ತು?
ಎಲ್ಲ ಮ್ಯೂಸಿಕ್, ಫಿಲಿಂ ಎಲ್ಲ super.
Yeah. Movie was excellent. The storyline was good. Background score was excellent. And the songs were also excellent. I think it's doing, it'll do very good.
Madam, ತುಂಬಾ ಚೆನ್ನಾಗಿ ಬಂದಿದೆ ಫಿಲಮ್. ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಚೆನ್ನಾಗಿ ಮಾಡಿದ್ದಾರೆ, ಸಾಂಗ್ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ, ನೋಡ್ಬೋದು ಮೇಡಮ್ ಎಲ್ಲರೂ. ಸ್ಟೂಡೆಂಟ್ ಎಲ್ಲ ನೋಡ್ಬೋದು.
ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ.
Thank you. ಹೇಗೆ ಸಿನಿಮಾ?
ಚೆನ್ನಾಗಿದೆ, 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 ನೋಡ್ಬೋದು ಒಂದ್ಸಲ.
ಏನೇನ್ ಇಷ್ಟ ಆಯ್ತು?
ಎಲ್ಲ ಇಷ್ಟ ಆಗಿದೆ, ಲೊಕೇಶನ್ ಎಲ್ಲ ಚೆನ್ನಾಗಿದೆ.
ಅದು ಚೆನ್ನಾಗಿದೆ ಮೇಡಮ್, ಒಂದ್ಸಲ ನೋಡ್ಬೋದು.
ಸರ್, ಹೇಗೆ ಅನ್ಸ್ತು ಸಿನಿಮಾ?
ಚೆನ್ನಾಗಿದೆ ಫಿಲಿಮ್. ಒಂದು different love story, especially N seventy one ಅದು ಒಂದು ಏನ್ ಕಾನ್ಸೆಪ್ಟ್ ಇದೆಯೋ ಅಂದ್ರೆ, ಹಿಂದೆ ಒಂದು ಹಿಂದಿ ಫಿಲಿಂ ಬಂದಿತ್ತು ಇಲು ಇಲು ಅನ್ನೋದು ಎಷ್ಟು ಹಿಟ್ ಆಯ್ತೋ, ಅದೇ ರೀತಿ ಇದರಲ್ಲಿ ಎನ್ ಸೆವೆಂಟಿ ಒನ್ ಅನ್ನೋದು ಬಹಳ ಒಂದು ಆ, ಒಂದೇ ನಾವು ಹೊಸ ಎಕ್ಸ್ಪೆರಿಮೆಂಟ್. ಹೇಗಿದ್ರು ಈ ಫಿಲಿಮ್ ಅಲ್ಲಿ ನಾನು ಒಂದು ಪಾತ್ರ ಮಾಡಿದ್ದೇನೆ, hero father role. So I was very keen to know ಹೇಗೆ ಬಂದಿದೆ ಅಂದ್ಬಿಟ್ಟು. ಆಸ್ ಅ ಫಸ್ಟ್ ಫಿಲಿಂ ಬಹಳ ಚೆನ್ನಾಗಿ ಬಂದಿದೆ. I think he's done his very well.
Very nice movie, I like it.
Thank you, thank you.
ಇಲ್ಲ, ಎಲ್ಲ ಚೆನ್ನಾಗಿದೆ, ಹಾಡು ಚೆನ್ನಾಗಿದೆ.
ಸೂಪರ್, ಚೆನ್ನಾಗಿದೆ. ಓಕೆ.
ಸೂಪರಮ್ಮ, ಚೆನ್ನಾಗಿದೆ ಫಿಲಂ, ನೋಡಕ್ ಚೆನ್ನಾಗಿದೆ. ಏನೇನ್ ಇಷ್ಟ ಆಯ್ತು? ಎಲ್ಲ ಇಷ್ಟ ಆಯ್ತು, ಫಸ್ಟ್ ಇಂದ ಲಾಸ್ಟ್ ವರ್ಗು ತುಂಬಾ ಇಷ್ಟ ಆಯ್ತು.
ಎಲ್ಲಾ ಸೀನ್ಗಳು ಚೆನ್ನಾಗಿದೆ, ಎಲ್ಲಾನು ಚೆನ್ನಾಗಿದೆ, ಎಲ್ಲಾರು ಬಂದು ನೋಡ್ಬೋದು.
ಹೊಸ ಹೊಸ ಪ್ರತಿಭೆ, ಎಲ್ಲರೂ ಯೂತ್, ಸ್ಟೂಡೆಂಟ್ಸ್, ಫ್ಯಾಮಿಲಿ ನೋಡುವಂತ ಮೂವಿ.
ತುಂಬಾ ಚೆನ್ನಾಗಿದೆ ನೋಡ್ಬೇಕಾಗಿರೋದು. ಕನ್ನಡ ಬೆಳೆಸ್ಬೇಕು, ಹೊಸ ಹೀರೋಯಿನ್ ಬೆಳೆಸ್ಲಿ.
Thank you.
ಹೇಗನ್ಸ್ತು ಸಿನಿಮಾ? ಚೆನ್ನಾಗ್ ಬಂದಿದ್ದಪ್ಪ. ಏನೇನ್ ಇಷ್ಟ ಆಯ್ತು? ಏನೇನ್ ಇಷ್ಟ ಆಯ್ತು? ಹೀರೋನೆಲ್ಲ ತುಂಬಾ ಇಷ್ಟ ಆಯ್ತು. ಲೊಕೇಶನ್ ಎಲ್ಲ ಚೆನ್ನಾಗಿದೆ. ಹೇಗನ್ಸ್ತು ಸಿನಿಮಾ? ಚೆನ್ನಾಗಿದೆ. ಹೀರೋಯಿನ್ ಚೆನ್ನಾಗಿ. ಆಂಟಿ, ಹೇಗನ್ಸ್ತು? ತುಂಬಾ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿದೆ, ತುಂಬಾ ಇಷ್ಟ ಆಯ್ತು ನಮ್ಗೆ. ನಿಮ್ಗೆ ಹೇಗನ್ಸ್ತು? ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ ಮೇಡಮ್. ಎಲ್ಲ ಸೀನು ಚೆನ್ನಾಗಿ ತೆಗ್ದಿದ್ದಾರೆ. ನಮ್ಗೂ ತುಂಬಾ ಇಷ್ಟ ಆಯ್ತು.
ಈಗ ನಾನ್ ನಾನ್ ಕೇಳ್ತೀನಿ. ಏ, ಎಲ್ಲ ಬರ್ರಿ, ಏ, ಎಲ್ಲ ಬರ್ರಿ. ಹೀರೋ ಎಂಟ್ರಿ ಆಗ್ತಿದ್ದಾನೆ, ಹೀರೋ ಹೀರೋ ಎಂಟ್ರಿ ಆಗ್ತಿದ್ದಾನೆ. ಓಕೆ, ದಯವಿಟ್ಟು ಮೂವಿ ಎಲ್ಲರೂ ಬಂದು ಚೆನ್ನಾಗಿ ನೋಡಿ. ಎಲ್ಲರೂ ಚೆನ್ನಾಗಿ ಚೆನ್ನಾಗಿದೆ ಮೂವಿ. ದಯವಿಟ್ಟು ಎಲ್ಲರೂ ಬಂದು ನೋಡಿ. ಕನ್ನಡ ಕನ್ನಡ ಮೂವಿ ಬೆಳಿಬೇಕು. ಹಾಗಾಗಿ ಎಲ್ಲರೂ ಫ್ಯಾಮಿಲಿ ಸೆಂಟಿಮೆಂಟ್ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿ.
ತಂದೆ ಮಗನ ಹಾಕೊಂಡು ಫಿಲಂ ತೆಗ್ದಿದ್ದಾರೆ. ನಮ್ಮೂರ್ ಹುಡುಗ, ಹೊಸ ಕಲಾವಿದ, ಎಲ್ಲರೂ ಪ್ರೋತ್ಸಾಹಿಸಿ. ಆಮೇಲೆ ಸಸ್ಪೆನ್ಸ್ ಇದೆ ಫಿಲಂ ಅಲ್ಲಿ. ಲಾಸ್ಟ್ ಸೀನ್ ನೋಡ್ಬೇಕು ನಾವು. ಫ್ಯಾಮಿಲಿ ಎಲ್ಲರೂ ಕುತ್ಕೊಂಡು ನೋಡ್ಬೋದು ಮೇಡಮ್.
ಎಲ್ಲೂ ಬೇಜಾರಾಗಲ್ಲ ನಿಮ್ಗೆ, ಎಂಟರ್ಟೈನ್ಮೆಂಟ್ ಸಿಗುತ್ತೆ. ಏನೇ ಟೆನ್ಷನ್ ಇದ್ರು ಇಲ್ಲಿ ರಿಲೀಸ್ ಆಗುತ್ತೆ. ಥಿಯೇಟರ್ ಬನ್ನಿ, ಫಿಲಂ ನೋಡಿ, ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ. ಜೈ ಕರ್ನಾಟಕ ಮತ್ತೆ.
ಈಗಿನ ಕಪಲ್ಸ್ಗೆ ಒಳ್ಳೆ ಚೆನ್ನಾಗಿ ಕೊಟ್ಟಿದ್ದಾರೆ. ಗುಡ್ ಕಮೆಂಟ್ ಇದೆ. ಬಟ್ ಹೊಸ ಇದು ಇಂದ ಸ್ವಲ್ಪ ಇದು ಇದೆ. ಬಟ್ ಒಳ್ಳೆ ಇದು ಇದೆ, ಮೆಸೇಜ್ ಚೆನ್ನಾಗಿ ಕೊಟ್ಟಿದ್ದಾರೆ. ಈಗಿನ ಕಪಲ್ಸ್ಗೆ ಎಲ್ಲರೂ ಬಂದು ನೋಡ್ಬೋದು. ಆಲ್ ಗುಡ್ ಟೀಮ್ಗೆ ಕಂಗ್ರಾಟ್ಸ್ ಮ್ಯಾಮ್.
ರೈಟ್ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ನಮ್ಮೂರ್ ಹುಡುಗ, ರೈತರು ಮಗ ಮಾಡಿರೋಂಥದ್ದು. ಫ್ಯಾಮಿಲಿನೂ ನೋಡ್ಬೋದು. ಈಗಿರೋ ಕಪಲ್ಸ್ ಗಳಂತೂ ತುಂಬಾ ಚೆನ್ನಾಗಿ ನೋಡ್ಬೋದು. ಒಳ್ಳೆ ಚೆನ್ನಾಗಿ ಹಿಟ್ಟಾಗುತ್ತೆ ಅಂತ ನಾವು ಅನ್ಕೊಂಡಿದೀವಿ. ತುಂಬಾ ಹಾರೈಸ್ತಾ ಇದೀವಿ ಮೇಡಮ್.
ಫಸ್ಟ್ ಫಿಲಂ ಮೇಡಮ್, ಒಳ್ಳೇದಾಗ್ಲಿ, ಅವ್ರ ಫ್ಯಾಮಿಲಿಗೆ ಒಳ್ಳೇದಾಗ್ಲಿ, ಪ್ರೊಡಕ್ಷನ್ ಒಳ್ಳೇದಾಗ್ಲಿ. ಅವ್ರ ಫ್ಯಾಮಿಲಿ ಎಲ್ಲರೂ ಇಲ್ಲಿ ಕುತ್ಕೊಂಡಿದ್ದಾರೆ, ಅವ್ರಿಗೆ ಎಲ್ರಿಗೂ ಒಳ್ಳೇದಾಗ್ಲಿ ಕೇಳ್ಕೊಂಡೆ ಅಷ್ಟೇ ಮೇಡಮ್.
ತುಂಬಾ ಚೆನ್ನಾಗಿತ್ತು ಮೂವಿ, ಚೆನ್ನಾಗಿತ್ತು. ಇಬ್ರದ್ದು ಆಕ್ಟಿಂಗು ಚೆನ್ನಾಗಿದೆ. ಹೊಸಬ್ರು ಚೆನ್ನಾಗಿ ಮಾಡಿದ್ದಾರೆ madam. All the best.
ಎಲ್ಲ ರೊಮ್ಯಾಂಟಿಕ್ ಸೀನ್ಸ್ ಚೆನ್ನಾಗಿದೆ. ಅವ್ರು ಒಂದ್ ಲವ್ ನ ಕಾಪಾಡ್ಕೊಳ್ಳೋಕೋಸ್ಕರ ಏನೇನೆಲ್ಲ ಮಾಡ್ಬೇಕು, ಅದೆಲ್ಲ ಚೆನ್ನಾಗಿ ತೋರಿಸಿದ್ದಾರೆ. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಚೆನ್ನಾಗಿದೆ ಮೂವಿ. ಕಾಮಿಡಿ ಇದೆ, ಎಲ್ಲ ಇದೆ. ಸೀರಿಯಲ್ ಕಿಲ್ಲಿಂಗ್ ಏನೇನಾಗುತ್ತೆ ಮುಂದೆ, ಒಂದ್ ಹುಡುಗಿ ಹಿಂದೆ ಬಿದ್ರೆ ಏನೇನಾಗುತ್ತೆ ಎಲ್ಲ ತೋರಿಸಿದ್ದಾರೆ. ಸಖತ್ತಾಗಿದೆ ಮೂವಿ ನೋಡಿ.
ಮೇಡಮ್, ಫಿಲಿಮು ಸೂಪರ್ ಆಗಿದೆ. ಕನ್ನಡ ಚಿತ್ರಗಳು ಆ, ಹಿಂದಿಲ್ ತರ ಅಲ್ಲ, ದುಡ್ಡು ಹಾಕಿ ದುಡ್ಡು ಮಾಡೋ ಬಿಸ್ನೆಸ್ ಅಲ್ಲ ಇದು. ಒಳ್ಳೆ ಸ್ಟೋರಿ, ಜನ ನೋಡ್ಬೇಕಾಗಿರೋದೆ. ಆ, ಪ್ರೀತಿ ಅಂದ್ರೆ ಏನು, ಆ, ತುಂಬಾ ಚೆನ್ನಾಗಿದೆ ಮೇಡಮ್ ಕನ್ನಡ.
ಸಸ್ಪೆನ್ಸ್ ತುಂಬಾ ಇದೆ. ಮೇನ್ ಬೇಕಾದ್ರೆ ಸಸ್ಪೆನ್ಸ್. ಹುಡುಗ ಹುಡುಗ ಹುಡುಗಿ ಕಾಡು ಹೋಗ್ತಾರೆ. ಸುಮ್ನ ದೇವ್ ದೇವ್ ತರ ಫುಲ್ ಆಕ್ಟಿಂಗ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಫಿಲಮ್ ಮಾತ್ರ. ಹೊಸ ಹುಡುಗ, ತುಂಬಾ ಮುಂದಕ್ಕೆ ಒಳ್ಳೆ ಫ್ಯೂಚರ್ ಇದೆ. ತುಂಬಾ ಬೆಳೀತಾನೆ ಹುಡುಗ. ಪಕ್ಕಾ ಓಡುತ್ತೆ ಫಿಲಮ್, ಹಂಡ್ರೆಡ್ ಪರ್ಸೆಂಟ್.
ಫಿಲಂ ಚೆನ್ನಾಗೈತೆ, ಥ್ರಿಲ್ ಐತೆ, ಚೆನ್ನಾಗೈತೆ, ಫೈಟಿಂಗ್ ಚೆನ್ನಾಗೈತೆ, ಮತ್ತೆ ಲವ್ ಲವ್ ಸ್ಟೋರಿ ಚೆನ್ನಾಗೈತೆ. ಚೆನ್ನಾಗಿ ಮಾಡವ್ರೆ ಫಿಲಂ. Thank you.
ತುಂಬಾ ಚೆನ್ನಾಗಿದೆ, ಎಲ್ಲ ನೋಡಿ, ತುಂಬಾ ಚೆನ್ನಾಗಿದೆ ಫ್ಯಾಮಿಲಿ ಮೂವಿ. ಸೊ ನಮ್ ಫ್ರೆಂಡ್ ಏನೋ ಹೊಸ ಟ್ರೈ ಮಾಡಿದ್ದಾನೆ, ಎಲ್ಲರೂ ಸಪೋರ್ಟ್ ಮಾಡಿ, ಎಲ್ಲ ಚೆನ್ನಾಗಿ ನೋಡಿ, ಚೆನ್ನಾಗಿ ಸಪೋರ್ಟ್ ಮಾಡಿ. Thank you.
ಕೊಟ್ಟಿದ್ದೀರಮ್ಮ ನಾವು ಹೀರೋನು ದೊಡ್ಡಪ್ಪ ನಾನು.
ಹಾ, ಗೊತ್ತಾಯ್ತು ನಿಮಗೆ. ಸಿನಿಮಾ ಹೇಗೆ ಅನ್ನಿಸ್ತು?
ಪರವಾಗಿಲ್ಲ. ಫಿಲಂ ತೆಗಿಯೋಕೆ ನಾವೇ ಪ್ಲಾನ್ ಹೇಳಿದ್ರು ನಾವು. ನಮ್ ತಮ್ಮ ಇದೇ ಫಿಲಂ ನಾನೇ ಫಸ್ಟ್ ನೋಡಿದ್ದು.
ಹೌದಾ? ಸೂಪರ್. ಹಾ,
ಉಪೇಂದ್ರ ಸರ್ಗೆ ಹೇಳಿದ್ದೆ, ಬಂದು ಹಿಟ್ಟಾಗುತ್ತೆ ಅಂತ. ಬಂದು ಹುಡುಕ ಒಂದ್ ಐನೂರು ರೂಪಾಯಿ ಕೊಟ್ಟವ್ರೆ.
ಸೂಪರ್.
ನಾವು ಪ್ರಸಾದ್ ಕಲ್ಲೆಲ್ಲ ಕೆಲಸ ಮಾಡೋದು, ಡೈರೆಕ್ಟ್ ತಂದೆಯವರೇ.
ಹೇಗೆ ಅನಿಸ್ತು ಸಿನಿಮಾ?
ತುಂಬಾ ಚೆನ್ನಾಗಿದೆ, ಅದ್ಭುತವಾಗಿದೆ. ಎಲ್ಲ ಹೊಸಬ್ರೇ ಆದ್ರೂ ಕೂಡ ಹಳಬ್ರ ತರ ಆಕ್ಟ್ ಮಾಡಿದ್ದಾರೆ. ಒಳ್ಳೆ ಹಾಡಿದೆ, ಫೈಟ್ ಇದೆ, ತುಂಬಾ ಅದ್ಭುತವಾಗಿದೆ. ಒಳ್ಳೆ ಯೂತ್ಸ್ಗೆ ಒಳ್ಳೆ ಮೆಸೇಜ್ ಇದೆ.
Thank you uncle.
ಇಲ್ಲಿ ನೆಕ್ಸ್ಟ್ ಕಾಣಿಕೆ ಇದೆ, Next ಕಾಣಿಕೆ ಇದೆ. ಹ್ಮ್ ಒಳ್ಳೆ.